ಈ ಎಸ್ಪೆಷಲಿ ಈ ಮೂವಿ ತುಂಬ ಚೆನ್ನಾಗಿ, ನನ್ನ ಪ್ರಕಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಟೆಕ್ನಿಕಲ್ ಆಗಿರ್ಬೋದು, ಇಲ್ಲ ಹಾಡುಗಳಾಗಿರ್ಬೋದು, ಎಲ್ಲ ತ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
Thank you, thank you so much ma'am. ಒಂದೆರಡು ಮಾತುಗಳು.
ಫಸ್ಟ್ ಟೈಮ್ ಪ್ರೊಡ್ಯೂಸರ್ ನಮ್ಮ ತಮ್ಮ ಈ ಮೂವಿಯಲ್ಲಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಈ ಸಿನಿಮಾ ಒಂದು ಬೇರೆ ಥರ ಎಕ್ಸ್ಪೀರಿಯೆನ್ಸು. ಪ್ರತಿಯೊಂದು ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ನೀವು ನೋಡಿದ್ದೀರ ಟೀಸರಲ್ಲಿ, ಆಮೇಲೆ ಸಾಂಗ್ಸಲ್ಲಿ. ನಿಮಗೆ ಸೀಟ್ ಆಫ್ ಎಡ್ಜ್ ಅಂತೂ ಈ ಸಿನಿಮಾ ನಿಮ್ಗೆ ಖಂಡಿತ ಖಂಡಿತ ನೋಡ್ಸ್ಕೊಳ್ಳುತ್ತೆ. Thank you.
ಅಲ್ಲ, ಮೊದಲಿಗೆ ತನಿಷ್ ಅವ್ರಿಗೆ ತುಂಬ thanks, ಈ ಸಿನಿಮಾಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. Thank you very much. ಅದು ಬಿಟ್ಟು ಕೋಮಲ್ ಸರ್, ನಿಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿದ್ದು, ನಿಮ್ಮ ಸಿನಿಮಾ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ತುಂಬ thanks sir ನಿಮ್ಮ ಸಪೋರ್ಟ್ಗೆ. And producer Kiran sir, thank you very much. ನಾನು ಏನು ಕೇಳಿದ್ರು ಅದನ್ನು ಇಲ್ಲ ಅಂದೆ ಕೊಟ್ಟು ಈ ಕ್ವಾಲಿಟಿನ ಅಚೀವ್ ಮಾಡೋಕ್ಕೆ ಮಾಡಿಕೊಟ್ಟಿದ್ದಾರಿ. ಸೊ ನನ್ನ director Harish sir, thank you very much. First time ಕೆಲಸ ಮಾಡಿದ್ದು, ಆದರೆ ಒಂದು ಬ್ರದರ್ಲಿ ಫೀಲಿಂಗು, ತುಂಬ ಚೆನ್ನಾಗಿ ನನಗೆ ಕೋಆಪ್ರೇಟ್ ಮಾಡಿದ್ರು.
ಲವ್ಲಿ.
ನಮ್ಮಿಬ್ಬರದು ಕೋಆರ್ಡಿನೇಷನ್ ಚೆನ್ನಾಗಿತ್ತು, ಹಾಗಾಗಿ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ. Thank you very much sir. ಇನ್ನು ಚಿತ್ರತಂಡ ಎಲ್ಲ ಟೆಕ್ನಿಷಿಯನ್ಸು ಯಾರ್ಯಾರು ನನ್ನ ಸಿನಿಮಾಟೋಗ್ರಫಿ ಡಿಪಾರ್ಟ್ಮೆಂಟ್ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸೊ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much sir. ಈ ಸಿನಿಮಾದಲ್ಲಿ ಚಾಲೆಂಜಿಂಗ್ ಅನಿಸಿದ್ದು ಪ್ಯಾಂಥಮ್ ನಾವು ಯೂಸ್ ಮಾಡಿರೋದು ಹೈ ಸ್ಪೀಡ್ ಕ್ಯಾಮ್ರಾ ತುಂಬ ಕಡೆ ಯೂಸ್ ಮಾಡಿದ್ದೀವಿ. ಸೊ ಪ್ಯಾಂಥಮ್ ಅಂತ ಬಂದಾಗಲೇ ಒನ್ ಇಷ್ಟು ten lights, one Phantom eight days use ಮಾಡಿದ್ದೀವಿ sir. So almost twenty percent of schedule Phantom use ಮಾಡಿದ್ದೀವಿ. ಹೈ ಸ್ಪೀಡ್ ಶಾಟ್ ಸರ್. ಈ ನೀವೇನು ರನ್ನಿಂಗ್ ಶಾಟ್ಸ್ ನೋಡಿದ್ರಿ, ಇಲ್ಲ ಆ್ಯಕ್ಷನ್ ಇರ್ಬೋದು, ಅದು ಫೈಟ್ ಬಿಟ್ಟು ಹೊರತಾಗಿ ಬಿಲ್ಡಪ್ ಶಾಟ್ಸ್ಗೆಲ್ಲನೂ ಯೂಸ್ ಮಾಡಿದ್ದೀವಿ. ಹಾಂ, ಸೊ ಪ್ಯಾಂಥಮ್ ಅಂತ ಬಂದಾಗ ಒಂದು ಲೈಟ್ ಜಾಗದಲ್ಲಿ ಹತ್ತು ಲೈಟ್ ಯೂಸ್ ಮಾಡಬೇಕಾಗತ್ತೆ. ಸೊ ಆ ಟೈಮ್ ಬಂದಾಗ ಸ್ವಲ್ಪ ರಿಸ್ಕ್ ಅನಿಸ್ತು. ಟೈಮಲ್ಲೂ ಅಚೀವ್ ಮಾಡಬೇಕು, ಅಷ್ಟು ಜನ ಆರ್ಟಿಸ್ಟು, ಲೈಟಿಂಗೂ ಅಷ್ಟೇ ಫಾಸ್ಟಾಗಿ ಮಾಡಬೇಕು, ಕ್ವಾಲಿಟಿನೂ ಅಚೀವ್ ಮಾಡಬೇಕು ಅಂದ್ರೆ ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು. Double call sheet, triple call sheet ಹೋಗ್ತಾನೆ ಇತ್ತು. ಪ್ರೊಡ್ಯೂಸರು ಸಪೋರ್ಟ್ ಮಾಡಿದ್ರು, ಹಾಗಾಗಿ ಅದು ಅಚೀವ್ ಮಾಡೋಕ್ಕಾಯ್ತು ಸರ್.